ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, Rayaru ಶ್ರೀ ಕ್ಷೇತ್ರ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಮೃತ್ಕಾ ಬೃಂದಾವನದಲ್ಲಿ Rayaru, ವಿಜೇಂದ್ರ ತೀರ್ಥರು, ಜಯತೀರ್ಥರು ಮೂರೂ ಜನ ಮೃತ್ತಿಕೆ ಇರ್ತಕ್ಕಂಥ ಇಂಥ ಕ್ಷೇತ್ರ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ Rayaru ಭಕ್ತರಿಗೆಲ್ಲ ರಾಯರೇ ಅನುಗ್ರಹವನ್ನು ಮಾಡಲಿ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡಲಿ, ಎಲ್ಲ ಕಷ್ಟಗಳು ಪರಿಹಾರ ಆಗಲಿ, ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿರ್ತಕ್ಕಂಥ ಒಂದು ರಾಯರಿಗೆ ಪಾದಪೂಜೆಯನ್ನು ಮಾಡಿದರೆ ಅದರಿಂದ ಫಲ ಸಿಗುತ್ತಾ ಅಂತ ಕೇಳಿದ್ದೀರ. raghavendra swamy ವಿಶೇಷ ಅಲ್ಲ, ಪಾದಪೂಜೆಯಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷ ಅಂತೆ. ನಿಮಗೆ ಯಾವುದನ್ನ ಟ್ರಾನ್ಸ್ಫರ್ ಆಗಬೇಕಾದ್ರೆ, ಬೇರೆ ಬೇರೆ ರೀತಿಯಾಗಿ ಬೇರೆ ಒಂದು ದೇಶಕ್ಕೆ ಹೋಗಬೇಕಾದ್ರೆ, ಬೇರೆ ಕಡೆ ಎಲ್ಲನ ಹೋಗಬೇಕಾದ್ರೆ, ಮತ್ತು ಕೆಲಸದಲ್ಲಿ ಸಮಸ್ಯೆಯಾದಾಗ, ಬೇರೆ ರೀತಿಯಲ್ಲಿ ಏನೋ ತೊಂದರೆಯಾದಾಗ, ಬೇರೆ ಕಡೆ ಕೆಲಸಕ್ಕೆ ಹೋಗಬೇಕಾದ್ರೆ ರಾಯರಿಗೆ ವಿಶೇಷವಾಗಿ ರಾಯರ ಸ್ತೋತ್ರದಿಂದ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನಕ್ಕೆ ಬಂದು ರಾಯರ ಸನ್ನಿಧಾನದಲ್ಲಿ ರಾಯರಿಗೆ ಪಾದಪೂಜೆಯನ್ನು ಮಾಡಿದಾಗ ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡಿ ರಾಯರಿಗೆ ವಿಶೇಷವಾಗಿರ್ತಕ್ಕಂಥ ಬೃಂದಾವನದಲ್ಲಿರ್ತಕ್ಕಂಥ ರಾಯರಿಗೆ ಪಾದ ವಿಶೇಷವಾಗಿರ್ತಕ್ಕಂಥ ಪಾದ ಪೂಜೆಯನ್ನು ಮಾಡಿದಾಗ ಆ ಪೂಜೆಯಿಂದ ನಮಗೆ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು, ವಿಶೇಷವಾಗಿ ಅನುಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿಯಾಗ್ತಕ್ಕಂಥ ಭಾಗ್ಯ ಸಂಪೂರ್ಣವಾಗಿ ಇರ್ತಕ್ಕಂಥ ಭಾಗ್ಯ ಇರ್ತಂತೆ. ಮತ್ತು ಎಲ್ಲ ಜನಗಳು, ಪ್ರತಿಯೊಬ್ಬ ಜನರನ್ನು ಕ್ಷತ್ರಿಯ, ಶೂದ್ರ, ವೈಶ್ಯ, ಬ್ರಾಹ್ಮಣ ನಾಲ್ಕು ಪಂಗಡದಲ್ಲೂ ಪಾದಪೂಜೆಯನ್ನು ಮಾಡಬಹುದು. ಕ್ಷೇತ್ರ ರಾಯರ ಮಠಕ್ಕೆ ಹೋಗಿ ಪಾದವನ್ನು ರಾಯರ ಪಾದ ಕೇಳಿ ರಾಯರಿಗೆ ಪಾದಪೂಜೆಯನ್ನು ಮಾಡಬೇಕು ಅಂತೇಳಿ, ಇಲ್ಲ ನಮ್ಮಲ್ಲಿ ಬಂದಾಗ ನಿಮ್ಮ ಕೈಯಲ್ಲೇ ಕುಡಿಸಿ ಕೂಡಿಸಿ ರಾಯರ ಪಾದವನ್ನು ಇಟ್ಟಲ್ಲಿ ಅದಕ್ಕೆ ಅಭಿಷೇಕವನ್ನು ಮಾಡಿಸಿ, ಆ ಅಭಿಷೇಕದ ನೀರನ್ನು ನಿಮಗೆ ಪ್ರೋಷಣೆಯನ್ನು ಮಾಡಿ, ಆ ಪ್ರೋಷಣೆ ಮಾಡಿರ್ತಕ್ಕಂಥ ನೀರನ್ನು ಸ್ವೀಕಾರವನ್ನು ಮಾಡಿ, ಆ ನೀರನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಸ್ನಾನಕ್ಕೆ ಉಪಯೋಗಿಸಿದಾಗ ನಿಮಗೆ ಏನೇನು ಅಂದ್ಕೊಂಡಿದ್ರೆ ಎಲ್ಲ ಕೆಲಸಗಳು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಅದಕ್ಕೆ ರಾಯರ ಸ್ತೋತ್ರದಿಂದ ಮತ್ತು ರಾ ಪಾದಪೂಜೆಯಲ್ಲಿ ವಿಶೇಷವಾಗಿ ಗಂಧ, ಅಕ್ಷತ, ಪುಷ್ಪ, ಫಲ ಇಂಥವೆಲ್ಲವನ್ನು ದಾನವನ್ನಾಗಿ ಕೊಟ್ಟು, ಮತ್ತು ರಾಯರ ಪಾದಪೂಜೆಗೆ ತುಳಸಿ ದಳವನ್ನು ಇಟ್ಟು ಈ ಪೂಜೆಯನ್ನು ಮಾಡಿದಾಗ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಆ ಪಾದ ಪೂಜೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅರ್ಥ ಇರುತ್ತೆ. ಟ್ರಾನ್ಸ್ಫರ್ ಆಗ್ಬೋದು, ಉದ್ಯೋಗದಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೆ ಬೆಳೆಯೋದಕ್ಕೆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಆಗ್ಬೋದು. ಇಂಥವೆಲ್ಲ ರಾಯರ ಪಾದಕೆಯಿಂದ, ಪಾದ ಪೂಜೆಗಿಂದ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ರಾಯರೇ ಅನುಗ್ರಹವನ್ನು ಮಾಡಿ ನಮ್ಮನ್ನು ಉದ್ಧಾರವನ್ನು ಮಾಡ್ತಾರೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಈ ರಾಯರ ಪೂಜೆಯನ್ನು, ರಾಯರ ಪಾದ ಪೂಜೆಯನ್ನು, ರಾಯರ ಪಾದ ಪೂಜೆಯನ್ನು ಮಾಡಬೇಕಾದ್ರೆ ರಾಯರ ಸ್ತೋತ್ರವನ್ನು ವಿಶೇಷವಾಗಿ ಹೇಳಬೇಕಂತೆ. ಆ ರಾಯರ ಸ್ತೋತ್ರದಲ್ಲಿ ಬಹಳ ವಿಶೇಷವಾಗಿ ವಿಜಿಂದ ಕರಭ್ಯಸ್ಯ ಸುಗಿಂದ ವರಪುತ್ರಕಃ ಶ್ರೀ ರಾಘವೇಂದ್ರೋ ಯತಿರಾಜ್ ಗುರುಮೇ ಸಾಧ್ಯಯಾಪಃ ಜ್ಞಾನ ಭಕ್ತಿ ಸುಪುತ್ರಾರ್ಯೋ ಯಶಸ್ವಿ ಪುಣ್ಯವರ್ಧನ ಪ್ರತಿವಾದಿ ಜಯಸ್ವಂತ ವೇದ ಚಿನ್ನ ದರೋ ಗುರು ಸರ್ವವಿದ್ಯಾ ಪ್ರವೀಣಾನ್ಯೋ ರಾಘವೇಂದ್ರಾಯ ವಿದ್ಯತೆ. ಎಲ್ಲ ವಿದ್ಯೆಗಳನ್ನು ಕೊಡ್ತಕ್ಕಂಥವ್ರು, ಒಳ್ಳೆ ಜ್ಞಾನವನ್ನು ಕೊಡ್ತಕ್ಕಂಥವ್ರು, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಈ ರಾಯರ ಸ್ತೋತ್ರದಲ್ಲಿ ಬರ್ತಕ್ಕಂಥ ಈ ಎಲ್ಲ ಕಥೆಗಳನ್ನು ವಿಶೇಷವಾಗಿ ರಾಯರ ಪೂವಾದ ಪಾದ ಪೂಜೆಯನ್ನು ಮಾಡಿ, ರಾಯರಿಗೆ ವಿಶೇಷವಾಗಿರ್ತಕ್ಕಂಥ ಆ ನೀರನ್ನು ಸ್ವೀಕಾರವನ್ನು ಮಾಡಿ, ಆ ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆ ಜಲವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ನೀರನ್ನು ಸ್ನಾನಕ್ಕೆ ಉಪಯೋಗಿಸಿ, ಅದರಿಂದ ಇನ್ನೂ ಉತ್ತಕ್ಕೆ ಬೆಳೆಯತಕ್ಕಂಥ ಭಾಗ್ಯ ಇರ್ತದೆ. ಅಂದರೆ ನೀವು ಕೆಲಸದಲ್ಲಿ ತೊಂದರೆಯಾದಾಗಲೂ ಬೇರೆ ಬೇರೆ ತೊಂದರೆ ಆದ್ರೂ ಮುಂದಕ್ಕೆ ಬೆಳವಣಿಗೆ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ಭಾಗ್ಯವನ್ನು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಸಮಸ್ಯೆಗಳು ಯಾವ ಯಾವ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳಿಗೆಲ್ಲದಕ್ಕೂ ಪರಿಹಾರ ರಾಯರೇ ಗತಿಯು ನಿಮಗೆ ಅಂತ. ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ, ರಾಯರಿಗೆ ಪಾದ ಪೂಜೆಯನ್ನು ಯಾರು ಮಾಡಿಸ್ತೀರಾ, ಅವರೆಲ್ಲರಿಗೂ ಅವರವರ ಸಮಸ್ಯೆಗಳಿಗೆ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ವಿಶೇಷ ವಿಶೇಷ ಏನಪ್ಪ ಅಂತಂದರೆ, ನೀವು ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರು ಅಲ್ಲಿ ಕಾಮೆಂಟ್ ಮುಖೇನವಾಗಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಮೂರು ಬಾರಿ ಹಾಕಿ. ಮತ್ತು ಕಾಮೆಂಟಲ್ಲಿ ವಿಶೇಷವಾಗಿ ನಿಮಗೆ ಏನೇನು ಹಂಚಿಕೆ ಇರುತ್ತೋ ನಮ್ಮ ಆ ಚಾನಲ್ ರಾಯರ ಅನುಗ್ರಹ ಚಾನಲಲ್ಲಿ ನಮ್ಮ ನಂಬರ್ ಬರ್ತಾ ಇರುತ್ತೆ. ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಏನೇ ತೊಂದರೆಗಳಿದ್ರೂ ಯಾವಾಗಲಾದರೂ ಫೋನ್ ಮಾಡಿ, ಯಾವಾಗಲೂ ರಾಯರಿರ್ತಾರೆ. ರಾಯರೇ ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲ ಸಮಸ್ಯೆಗಳನ್ನು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಇದನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ಪಾದಪೂಜೆಯನ್ನು ಯಾರು ಮಾಡ್ತೀರಾ, ರಾಯರ ಪಾದಪೂಜೆಯನ್ನು ಯಾರು ಮಾಡಿಸ್ತೀರಾ, ಅವರ ಮನೆಯಲ್ಲಿ ರಾಯರೇ ಬಂದು ನಿಂತು ನೆಲೆದು ಕುಳಿದು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ನಮ್ಮ ನಿಮ್ಮ ಗುರುಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಯ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।